ಮೊದಲನೇದಾಗಿ ಎಲ್ಲರಿಗೂ ಕೆಳಗೆ ಕೂತಂಥ ಎಲ್ಲ ಗಣ್ಯರಿಗೆ ನಮಸ್ಕರಿಸಿಕೊಳ್ಳುತ್ತಾ, ಬಂಟರ ಸಂಘ ಸುರತ್ಕಲ್ ಇಪ್ಪತ್ತೈದನೇ ವರ್ಷ ಕಾರ್ಯಕ್ರಮಕ್ಕೆ ನನ್ನನ್ನು ಅತಿಥಿಯಾಗಿ ಕರೆದಂಥ ಬಂಟ ಸಂಘದ ಅಧ್ಯಕ್ಷರು ಲೋಕೇಶ್ ಶೆಟ್ಟಿ ಹಾಗೂ ಅವರ ಎಲ್ಲ ಕ್ಯಾಬಿನೆಟ್ ದರ್ಜೆಯ ಸಪೋರ್ಟರ್ಸ್ ಅವರೆಲ್ಲ ಇದ್ದಾವಾಗ ಅಧ್ಯಕ್ಷರ ಕೆಲಸ ನಡೆಯೋದು, ಅವರೆಲ್ಲರಿಗೂ ನಮಸ್ಕರಿಸಿಕೊಳ್ಳುತ್ತಾ, ಘನ ಉಪಸ್ಥಿತಿಯಲ್ಲಿ ಕನ್ಯಾನ ಸದಾಶಿವಣ್ಣ ಅವರು ಇರುವ ವೇದಿಕೆಯಲ್ಲಿ ನಾವು ಇರುವುದಂದರೆ ನಮ್ಮದೊಂದು ಪುಣ್ಯ ಅಂತ ತಿಳ್ಕೊಳ್ಳುತ್ತಾ, ಯಾಕೆ ಮಾತು ಹೇಳ್ತಾ ಇದ್ದ ಅಂತ ಹೇಳಿದರೆ, ಅವರು ಕಾಸರಗೋಡದಿಂದ ಸಾಧಾರಣ ಈಗ ಬಾಂಬೆ ಎಲ್ಲ ಇದೆ, ಬೈಂದೂರು ತನಕ ಬಂದಿದ್ದರು. ಕೆಲವರಿಗೆ ನಾನು ಸ್ವಲ್ಪ ಕನ್ನಡದಲ್ಲಿ ಮಾತಾಡ್ತೇನೆ, ಉಡುಪಿ ಆಚೆ ಅಂದ ತಕ್ಷಣ ಸ್ವಲ್ಪ ಏನೋ ಒಂಥರ ಕಸಿವಿಸಿ ಆಗ್ತಾ ಇದೆ. ಇದನ್ನು ನಾನು ನಮ್ಮ ಆತ್ಮೀಯರು ಮತ್ತು ನಮ್ಮ ಗುರುಗಳಂತೇವೆ ನಾವು. ದೇವಾನಂದ್ ಶೆಟ್ಟರ್ ಹತ್ರ ಯಾವಾಗಲೂ ಮಾತಾಡ್ತೀವಿ, ಅವ್ರ ಹತ್ರ ಒಂದು ಸ್ವಲ್ಪ ಫ್ರೀಯಾಗಿ ಮಾತಾಡ್ತೀವಿ. ನಮ್ಮ ಅತ್ಯಂತ ಆತ್ಮೀಯ ವ್ಯಕ್ತಿ, ಅವರಲ್ಲಿಯೂ ನಾವು ಕೆಲವೊಂದು ವಿಷಯನ ಕಲ್ತುಕೊಂಡಿದ್ದೆ. ಹಾಗೆ ಅವರನ್ನು ನಾವು ಬೈಂದೂರು ತನಕ ಕರ್ಕೊಂಡು ಹೋಗ್ತಾ ಇದ್ದೇವೆ. ಅವರಂಥ ದಾನಿಗಳು, ಕೆಲವೊಂದು ಮುಗ್ಧವಾದ ಮನಸ್ಸು ಅವರದ್ದು. ಕೆಲವೊಂದು ಸಂದರ್ಭದಲ್ಲಿ ಅವರಿಗೆ ನಾವು ಕೆಲವು ಸಂದರ್ಭದಲ್ಲಿ ಹೇಳ್ತಿದ್ದೇವೆ, ಕೆಲವು ಸರ್ತಿ ಅವರಿಗೆ ಅವರಿಗೂ ಒಂದು ಹತ್ತು ನಿಮಿಷ ರೆಸ್ಟು ಕೊಡೋದಿಲ್ಲ, ಎಲ್ಲರೂ ಬರೋದು, ಡಿಸ್ಟರ್ಬ್ ಆಗ್ತಾ ಇರೋದು. ಮತ್ತು ಏನಾದರೂ ಒಳ್ಳೆಯ ಕೆಲಸ ಮಾಡುವಾಗ ಒಂದಿಷ್ಟು ಹಿಂದಿನ ಕಾಲದಲ್ಲಿದೆ, ಒಳ್ಳೆಯ ಕೆಲಸ ಮಾಡುವಾಗ ರಾಕ್ಷಸರು ಅಂತ. ಮಹಾಭಾರತದಲ್ಲಿ ನೋಡುವಾಗ ಕೃಷ್ಣನ ಮುಂದೆ ಕಂಸ ಬಂದ, ರಾಮನನ ಮುಂದೆ ರಾವಣ ಬಂದ, ಹಾಗೆ ಕೆಲವೊಂದು ಘಟನೆಗಳು ನಡೀತಾ ಇರ್ತದೆ, ಅದು ಬರ್ತಾ ಹೋಗ್ತಾನೇ ಇರ್ತಾವೆ. ಒಳ್ಳೆಯ ಕೆಲಸ ಮಾಡೋ ಭಾಳಷ್ಟು ತೊಂದರೆ ಆಗ್ತಾ ಇರ್ತದೆ. ಅವು ಸದಾಶಿವಣ್ಣಗೆ ಕೈ ಮುಗಿಯುತ್ತಾ, ಹಾಗೆ ಇನ್ನೊಬ್ಬರು ಅವರು ಮಾತಾಡಿದ್ರ ಮೇಲೆ ಇಲ್ಲಿ ಮಾತಾಡಲಿಕ್ಕೆ ಏನಿಲ್ಲ, ಮತ್ತು ನಾನು ಮಾತುಗಾರನೂ ಅಲ್ಲ, ಪೂನಾ ಸಂತೋಷ್ ಶೆಟ್ರು ಅವರಂಥ ಬಂಟರ ಸಂಘಕ್ಕೆ ಅಥವಾ ಡೊನೇಷನ್ ಕಲೆಕ್ಷನ್ ಮಾಡುವ ರೀತಿ ನಮಗೆ ಅದು ಯಾವ ಸಂದರ್ಭದಲ್ಲಿ ಅವರ ತಾಯಿ ಅವರ ಬಾಯಿಗೆ ಬಜಿ ಹಾಕ್ತಾರಂತ ಯಾವ ಲಕ್ಷಣದಲ್ಲಿ ಹಾಕಿದ್ರೋ ಗೊತ್ತಿಲ್ಲ, ಅಷ್ಟು ಅದ್ಭುತವಾಗಿ ಮಾತಾಡಿ ಸುಂದರವಾದಂಥ ಕಲೆಕ್ಷನ್ ತಗೊಂಡು ಅತಿ ಉತ್ತಮವಾದ, ನಾನು ಮೂರು ದಿವಸ ಅವರ ಐವತ್ತನೇ ವರ್ಷ ಕಾರ್ಯಕ್ರಮದಲ್ಲಿ ಇದ್ದೆ. ನನ್ನ ಅತ್ಯಂತ ಆತ್ಮೀಯರು ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದರು. ಅವರಿಗೂ ಈ ಸಂದರ್ಭದಲ್ಲಿ ಸಂತೋಷಣ್ಣ ನೆನಪಿಸಿಕೊಳ್ಳುತ್ತಾ, ಹಾಗೆ ಇಲ್ಲಿಯ ಅಧ್ಯಕ್ಷರು, ನೀವು ನಿಮಗೂ ಗೊತ್ತಿದೆ ಲೋಕೇಶ್ ಅಣ್ಣ ಅಂದರೆ ಭಾಳ ಪಾಪದವರು ಅಂತ, ಎಲ್ಲ ಎಲ್ಲರೂ ಪಾಪದವರೇ. ಅವರ ಆಚಾರ ವಿಚಾರಗಳು ನಾವು ಯಾವಾಗಲೂ ಎಲ್ಲ ಕಾರ್ಯಕ್ರಮದಲ್ಲಿ ಸುರತ್ಕಲ್ ಬಂಟರ ಸಂಘದ ಬಗ್ಗೆ ಅತಿ ಪ್ರೀತಿ ಯಾಕಂತ ಕೇಳಿದರೆ, ಸಾಧಾರಣ ಬೈಂದೂರು ಇಡೀ ದೇಶದ ತುಂಬ ನಿಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ತಗೊಂಡು ಹೋಗ್ತೀರಲ್ಲ, ಆ ಕಾರ್ಯಕ್ರಮ ಹೋಗುವಾಗ ನೀವು ಒಗ್ಗಟ್ಟಲ್ಲಿ ಹೋಗ್ತೀರಿ.
ಆ ಒಗ್ಗಟ್ಟು ಹೇಗಿರ್ತದೆ ಅಂತ ಹೇಳಿದರೆ, ಕೆಲವು ಸರ್ತಿ ಸಣ್ಣ ಸಣ್ಣ ವ್ಯತ್ಯಾಸಗಳು ಸಂ ಇರ್ತದೆ. ಅದನ್ನು ನೀವು ಮುಷ್ಟಿಯಾಗಿ ಇಟ್ಟುಕೊಂಡು ಗುಟ್ಟಾಗಿ ಕೈ ಮುಷ್ಟಿಯಲ್ಲಿ ಇಟ್ಟುಕೊಳ್ತಿರಲ್ಲ, ಅದು ಸುರತ್ಕಲ್ನ ಬಂಟರ ಸಂಘದ ತಾಕತ್ತಂತ ಹೇಳ್ತಾ, ಲಾಸ್ಟ್ ಟೈಮ್ ಪೂನಾ ಬಂಟರ ಸಂಘ ಹೋಗುವಾಗ ಆವಾಗ ಅಕ್ಕ ಹೇಳಿದರು, ಹೋಗುವಾಗ ಬರುವಾಗ ಅಲ್ಲೇನೋ ಸ್ವಲ್ಪ ಬಸ್ ತೊಂದರೆ ಆಗಿತ್ತಂತ. ಬಾಂಬೆಯಿಂದ ಮಂಗಳೂರು ಅಥವಾ ಈ ಹಾದಿ ಬರುವಾಗ ಏನಾದರೂ ಯಾವುದೇ ವ್ಯತ್ಯಾಸಗಳಾದರೂ ಸಾಧಾರಣ ಒಂದು ಮೂವತ್ತೈದು ವರ್ಷದಿಂದ ಹತ್ತಿರ ನಮಗೆ ಎಲ್ಲರೂ ಫೋನ್ ಮಾಡ್ತಾರೆ, ನಾವು ಅದನ್ನು ಕೆಲಸ ಮಾಡ್ತಾ ಇದ್ದೇವೆ. ಹಾಗಾಗಿ ಇವರು ಎಲ್ಲ ಬಂದಿದ್ರು. ನಾವೇನು ಮಾಡ್ತೇವೆ ಅದನ್ನು ಕಾರ್ಯರೂಪ ಮಾಡಬೇಕು. ಸುಮ್ಮನೆ ಹೇಳ್ಕೊಂತ ನಾವು ಅದನ್ನು ಮಾಡ್ತೇವೆ ಇದನ್ನು ಮಾಡ್ತೇವೆ ಎಂದೂ ಹೇಳುವುದಿಲ್ಲ. ಇದು ಈಗ ಅವರು ಹೇಳೋದಕ್ಕೆ ಈ ವಿಚಾರ ಹೇಳಿದ್ದೇವೆ ಬಿಟ್ಟರೆ ಅದು ನಮ್ಮ ಕೆಲಸ. ಹಾಗೆ ವೇದಿಕೆ ಮೇಲೆ ನಮ್ಮ ಜಗನ್ನಾಥ್ ಶೆಟ್ಟರು ಹೊಸ ಅಧ್ಯಕ್ಷರು ಬರುವವರು, ಭಾಳ ಬುದ್ಧಿವಂತರು, ಪತ್ರಕರ್ತರಂದ್ರ ಮೇಲೆ ಭಾಳ ಬುದ್ಧಿವಂತರು ಇರ್ತಾರೆ ಅವರು. ಅವರು ಏನು ಕೆಲಸ ಮಾಡಿಸ್ಕೊಳ್ಬೇಕು ಅದನ್ನು ಮಾಡಿಸ್ಕೊಳ್ತಾರೆ. ಅತಿ ಮುಖ್ಯವಾಗಿ ನಾನು ಸುರತ್ಕಲ್ ಬಂಟ ಸಂಘದಲ್ಲಿ ನೋಡಿದ್ದು, ಎಲ್ಲ ಮಾಜಿ ಅಧ್ಯಕ್ಷರುಗಳು ಉಪಸ್ಥಿತಿ ಇದ್ದು ಈ ಕಾರ್ಯಕ್ರಮಗಳನ್ನು ನೀಟಾಗಿ ನಡೆಸಿಕೊಡ್ತಿದ್ದಾರಲ್ಲ, ಇದನ್ನು ನಾವೆಲ್ಲ ಕಲಿಬೇಕಾಗ್ತದೆ. ಬಂಟರ ಸಂಘ ವಾರ್ಷಿಕೋತ್ಸವ ಕಾರ್ಯಕ್ರಮ ಎರಡು ದಿವಸ ಬರುವುದು, ಮೂರನೇ ದಿವಸಕ್ಕೆ ಬಿಟ್ಟು ಬಿಡುವ ರೀತಿಯಲ್ಲಿ ಇಲ್ಲ. ಅವರ ಎರಡು ವರ್ಷ ಮಾಡಿಯೋ ನಾಲ್ಕು ವರ್ಷ ಮಾಡಿಯೋ ಪುನಃ ಬಂದವರ ವೇದಿಕೆಯ ಮೇಲೆ ಕೂರಿಸಿ ಅವರೆಲ್ಲ ಕೆಳಗಡೆ ಕೂತು ಅವರ ಚಂದವನ್ನು ನೋಡ್ತಾರಲ್ಲ, ಇದು ನಮ್ಮ ಸುರತ್ಕಲ್ಲಿನ ಬಂಟ ಸಂಘದ ಕೆಲವರಿಗೂ ಭಾವನೆಗಳಿರ್ತದೆ. ಇದನ್ನೆಲ್ಲ ದೂರ ಇಟ್ಟುಕೊಂಡು ಸುರತ್ಕಲ್ ಬಂಟ ಸಂಘದವರ ಎಲ್ಲ ಕಾರ್ಯಕ್ರಮ ಒಳ್ಳೇದಿದೆ. ಎಲ್ಲರೂ ವೇದಿಕೆಯಲ್ಲಿ ಭಾಷಣ ಮಾಡಿದರು, ಮಾಡ್ತಾ ಇದ್ದಾರೆ, ಇನ್ನೂ ಮಾಡೋರಿದ್ದಾರೆ. ನಿಮ್ಮದು ಟೈಮ್ ಆಯಿತು. ನಾನೇ ಈಗ ನಿಮ್ಮ ಮುಂದೆ ಒಂದು ನಿಮಗೆಲ್ರಿಗೂ ಕೆಲವರಿಗೂ ನೋವಾಗಬಹುದು, ಕೆಲವರಿಗೂ ಸತ್ಯಾಂಶ ಅರ್ಥ ಆಗ್ಬೋದು. ಕೆಲವು ವಿಚಾರಗಳನ್ನು ನಾವು ಸಂಘದ ಕಾರ್ಯಕ್ರಮದಲ್ಲಿ ಅಥವಾ ಸಮಾಜದವರ ಮುಂದೆ ನಾವು ಇಡದೆ ಇದ್ದರೆ, ಅಥವಾ ನಾವು ಇದಕ್ಕೆ ಮುಂದೆ ಪ್ರಯತ್ನ ಪಟ್ಟು ಈ ದಾರಿಯನ್ನು ಸರಿ ಮಾಡಿಸ್ಕೊಂಡ ಇಲ್ಲ ಅಂದರೆ ಹತ್ತು ವರ್ಷದಲ್ಲಿ ಬಂಟರ ಸಂಘ ಬೋರ್ಡು ಸಹ ನೋಡ್ಲಿಕ್ಕೆ ಸಿಗಲಿಕ್ಕಿಲ್ಲ ಅಂತ ನಮ್ಮೆಲ್ಲ ಆಲೋಚನೆಗಳು ಇವತ್ತು ನಿಮ್ಮ ಕಣ್ಮುಂದೆ ಇದೆ. ನಮ್ಮಲ್ಲಿ ಎಂಬತ್ಮೂರು ಎಂಬತ್ನಾಲ್ಕರ ಒಂದು ಇಸ್ವಿ ಸರ್ವೆ ಮಾಡಿದವಾಗ ನಮ್ಮ ಬಂಟರು ಇಡೀ ಪ್ರಪಂಚ ದೇಶದ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಇಪ್ಪತ್ನಾಲ್ಕು ಲಕ್ಷ ಜನ, ದೇವಣ್ಣ ನೀವು ಮಾಡಿದ್ದ ಅವಾಗ ಲೀಸ್ಟು ಸರ್ವೆ ಮಾಡಿದವಾಗ ಇಪ್ಪತ್ತ್ಮೂರರಿಂದ ಇಪ್ಪತ್ನಾಲ್ಕು ಲಕ್ಷ ಅಂತೇಳಿ ಇತ್ತು. ತೊಂಬತ್ತೈದರಲ್ಲಿ ಸರ್ವೆ ಮಾಡುವಾಗ ಅದು ಇಪ್ಪತ್ತೊಂದು ಲಕ್ಷಕ್ಕೆ ಇಳೀತು. ಅದ ನಂತರ ಎರಡು ಸಾವಿರದ ಐದರಲ್ಲಿ ಸರ್ವೆ ಮಾಡುವಾಗ ಅದು ಹದಿನೆಂಟೂವರೆ ಲಕ್ಷ ಬಂತು.
ಎರಡು ಸಾವಿರದ ಹದಿನಾಲ್ಕರಲ್ಲಿ ಹದಿನೈದು ಮಾಡುವಾಗ ಅದು ಹದಿನೈದು ಲಕ್ಷಕ್ಕೆ ಸರ್ವೆ ಅಂತ ನಿಖರವಾದ ಸರ್ವೆ. ಮೊನ್ನೆ ಒಬ್ಬರು ಡಾಕ್ಟರ್ ಒಂದು ವೇದಿಕೆಯಲ್ಲಿ ರಿಪೋರ್ಟ್ ಕೊಟ್ಟರು, ಅತ್ಯಂತ ನಾವು ವಿಚಾರ ಮಾಡುವಂಥದ್ದು ಅವರು ಕೊಟ್ಟರು. ಅವರು ಹೇಳಿದರು ಭಾಳ ಅತ್ಯಂತ ಕಮ್ಮಿ ಹೋಗ್ತಿದ್ದೇವೆ ಅಂತ. ಈ ಕಳೆದ ವರ್ಷ ಒಂದು ಸರ್ವೆ ಮಾಡಿದವಾಗ ಹನ್ನೊಂದು ಲಕ್ಷಕ್ಕೆ ಬಂದೆವು ನಾವು. ಎಲ್ಲರೂ ಹೇಳ್ಬೋದು ಹನ್ನೊಂದು ಲಕ್ಷನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ನಾವು ಇದ್ದೇವೆ, ನಾವು ಇರೋದು ಹೌದು. ಈಗ ಉಡುಪಿಯಲ್ಲಿ ನಾನು ನಮ್ಮ ಮನೆಯಲ್ಲಿ ನಾನಿದ್ದೆ ವೋಟರ್ ಲಿಸ್ಟಲ್ಲಿ, ನಮ್ಮ ಮನೆಯ ವೋಟರ್ ಲಿಸ್ಟಲ್ಲಿ ಹದಿನಾಲ್ಕು ಜನ ಇದ್ದೇವೆ. ನಮ್ಮ ಮನೆಯಲ್ಲಿ ಇರೋದು ನಮ್ಮ ಚಿಕ್ಕಮ್ಮ ಒಬ್ಬರೇ, ಯಾರೂ ಇಲ್ಲ. ನಮ್ಮ ಬಂಟರ ಸಂಘದ ಬ್ರಹ್ಮಾವರದ ಬಂಟರ ಸಂಘದ ಸದಸ್ಯ ನಾನೇ, ಹೆಬ್ರಿ ಬಂಟರ ಸಂಘದ ಸದಸ್ಯ ನಾನೇ, ಮಾತೃ ಬಂಟರ ಸಂಘದ ಸದಸ್ಯ ನಾನೇ, ಹುಬ್ಬಳ್ಳಿ ಧಾರವಾಡ ಬಂಟರ ಸಂಘದ ಸದಸ್ಯ ನಾನೇ, ಬೆಳಗಾಂ ಬಂಟರ ಸಂಘದ ಸದಸ್ಯ ನಾನೇ. ಎಷ್ಟು ಜನ ಐತಿ ಇಲ್ಲಿ ಇರೋದು? ನಾನು ಒಬ್ಬನೇ. ನಮ್ದು ಇನ್ನೊಂದು ಏನು ಕೇಳಿದರೆ, ನಾವು ಎಲ್ಲಿ ಹೋದರೂ ಒಂದು ಸಾವಿರ ಜನರ ಮಧ್ಯೆ ಎರಡು ಬಂಟರಿದ್ದರೆ ಅಲ್ಲಿ ಎದ್ದು ತೋರ್ತೇವೆ. ಹಾಗಾಗಿ ಇಡೀ ಸಮಾಜ ನಾವೇ ತಿದ್ದೇವೆ ಅಂತ ನಾವು ತಿಳ್ಕೊಂಡಿದ್ದೇವೆ ತಿಳ್ಕೊಂಡಿದ್ದು. ಇವತ್ತು ತಾಯಂದಿರಲ್ಲಿ ನೀವು ಯಾರೂ ತಪ್ಪು ತಿಳ್ಕೊಳ್ಬಾರದು, ನಿಮಗೆಲ್ಲ ಮನಸ್ಸಲ್ಲಿ ಇದೆ, ಯಾರಿಗೂ ಹೇಳಲಿಕ್ಕಾಗಲಾರದಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಇದು ಲೈವ್ ಪ್ರೋಗ್ರಾಮ್. ನಮ್ಮ ವೇದಿಕೆ ಮೇಲೆ ದಾನಿಗಳಿದ್ದಾರೆ, ಇಲ್ಲಿ ಸದಾಶಿವಣ್ಣ ಇದ್ದಾರೆ, ಅವರು ಇದನ್ನು ತಿಳ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಅವರ ಟಿ ವಿ ಚಾನೆಲ್ ಇದೆ ಮತ್ತು ಅವರಿಗೆ ಇನ್ನೊಂದು, ಅದಕ್ಕಿಂತ ಪೂರ್ವದಲ್ಲಿ ಇನ್ನೊಂದು, ನಾವು ನಮ್ಮ ಸಮಾಜದಲ್ಲಿ ಸಂಘದ ಕಾರ್ಯಕ್ರಮದಲ್ಲಿ ನಾವು ಒಂದು ಮೂರು ಜನ ವ್ಯಕ್ತಿಗಳನ್ನು ನಾವೆಲ್ಲ ಕಾರ್ಯಕ್ರಮದಲ್ಲಿ ನಾವು ಹೇಳಬೇಕಾಗ್ತದೆ. ಯಾಕೆ ಹೇಳಬೇಕು ಹೇಳಿದರೆ, ನಮ್ಮ ಇವತ್ತಿನ ಯಂಗ್ ಸ್ಟಾರ್ಸಿಗೆ ಅವರು ಯಾರಂತ ಗೊತ್ತಿಲ್ಲ. ಒಂದು ನಿಮ್ಗೆಲ್ರಿಗೂ ಗೊತ್ತಾಗುವಂಥದ್ದು ಸುಂದರರಾಮ್ ಶೆಟ್ರು. ನಮ್ಮ ಹತ್ರ ಅವ ನೀವು ಅವಕಾಶ ಇದ್ದರೆ ನಾವು ಆ ಮೂರು ಜನರ ಫೋಟೋವನ್ನು ಎಲ್ಲ ಬಂಟರ ಸಂಘದಲ್ಲಿ ಇಟ್ಟು, ಈಗ ನೀವು ಬೋರ್ಡಿಗೆ ಹಾಕಿದ್ದೀರಲ್ಲ ಹಾಗೆ ವೀಕ್ಷಣೆಗೆ ಇಡಬೇಕು. ಇವರು ಯಾರಂತ ಮಕ್ಕಳು ಬಂದು ಕೇಳಬೇಕು. ಒಂದು ಈ ಭಾಗದ ಸುಂದರರಾಮ್ ಶೆಟ್ರು, ಆ ಕುಂದಾಪುರ ಮತ್ತು ಮುರುಡೇಶ್ವರ ಅಥವಾ ಬ್ಯಾಂಗ್ಳೂರು ಎಲ್ಲ ಭಾಗದಲ್ಲಿ ಆರ್ ಎನ್ ಶೆಟ್ರು ಅನ್ನುವರು. ಇವರು ಇಬ್ಬರು ಬಹಳ ಅತ್ಯಂತ ನಮ್ಮ ಬಂಟರನ್ನು ಇವತ್ತು ಉಳಿಸ್ಬೇಕಾದ್ರೆ ಅವರ ಪ್ರಯತ್ನ ಬಹಳ ಇದೆ. ನಡು ಇದೆ ಬಹಳ ಜನರದ್ದು, ಆದರೆ ಎಲ್ಲರದ್ದು ಹೇಳಲಿಕ್ಕಾಗೋದಿಲ್ಲ. ಅವರ ಎರಡು ಅವರ ಕಾಲ ನಂತರ ಈ ಉಸ್ತುವಾರಿಯನ್ನ ಬಹಳ ವೇಗದಲ್ಲಿ ಅತಿ ನಿಮ್ಗೆಲ್ರಿಗೂ ಗೊತ್ತಾದಂಗೆ ಡಾಕ್ಟರ್ ಬಂಜಾರ ಪ್ರಕಾಶ್ ಅಣ್ಣ ಇವತ್ತು ಸುಶಕ್ತವಾಗಿ ಅದನ್ನ ನೆರವೇರಿಸಿಕೊಂಡು ಹೋಗ್ತಾ ಇದ್ದಾರೆ. ನಾವು ಪ್ರಕಾಶ್ ಅಣ್ಣನ ಯಾಕೆ ಹೇಳ ಬಹಳಷ್ಟು ಪ್ರೀತಿಯಿಂದ ನೋಡ್ತೇವೆ, ಪ್ರೀತಿಯಿಂದ ಅವರ ಹೆಸರನ್ನು ಹೇಳ್ತೇವೆ ಅಂತೇಳಿ ಹೇಳಿದರೆ, ನಾವು ಆದರ್ಶವಾಗಿ ತಗೊಂಡ ವ್ಯಕ್ತಿಗಳಲ್ಲಿ ಸುಂದರಾಮ್ ಶೆಟ್ರು, ಆರ್ ಎನ್ ಶೆಟ್ರು ಹಾಗೆ ಪ್ರಕಾಶ್ ಶೆಟ್ರು, ಯಾವ ಫಿಲ್ಮ್ ಹೀರೋ ಕ್ರಿಕೆಟ್ ಬ್ಯಾಟ್ಸ್ಮನ್ಗಳನ್ನು ಅಲ್ಲ. ಇಂಥವ್ರನ್ನ ನಾವು ಆದರ್ಶ ತಗೊಳ್ಳಿದರೆ ನಮ್ಮ ಸಮಾಜವನ್ನು ನಾವು ಉಳಿಸ್ಕೊಳ್ಬಹುದು. ಇದು ಎಲ್ಲರೂ ತಿಳ್ಕೊಳ್ಳುವಂಥ ವಿಚಾರಗಳಿರ್ಬೇಕಾಗ್ತದೆ. ಪ್ರ ಈಗ ದುಡ್ಡು ಎಲ್ಲರ ಹತ್ರನೂ ಇದೆ. ಕೋವಿಡ್ ಅಂತ ಒಂದು ಟೈಮಲ್ಲಿ ಎಲ್ಲ ಮನೆಯಲ್ಲಿ ಇರುವಾಗ ಪ್ರಕಾಶ್ ಅಣ್ಣ ಫೋನ್ ಮಾಡ್ತಾರೆ, ನಮ್ಮ ಸಮಾಜದವರು ಕಷ್ಟದಲ್ಲಿ ಇದ್ದಾರೆ, ಏನಾದರೂ ಒಂದು ಅವರಿಗೆ ಸಿಗುವ ಹಾಗೆ ಮಾಡ್ಲಿಕ್ಕೆ ಆಗ್ತದ ಅಂತ ನನ್ನ ಹತ್ರ ಕೇಳ್ತಾರೆ. ಬಂಧುಗಳೇ, ನಾವು ಎಸ್ ಅಂದೇವೆ, ನಮ್ದೊಂದು ಅರವತ್ತರಿಂದ ಎಪ್ಪತ್ತು ತಂಡ ಜನ ಇದ್ದೇವೆ. ಆ ಕೋವಿಡ್ ಟೈಮಲ್ಲಿ ಮೂರು ಕೋಟಿ ರೂಪಾಯಿ ಕ್ಯಾಶ್ ಕಳಿಸ್ತಾರೆ ಪ್ರಕಾಶ್ ಅಣ್ಣ. ಎಲ್ಲರ ಮನೆಗೆ ಆಹಾರವನ್ನ ನೀವು ಪ್ಯಾಕೆಟ್ ಮುಖಾಂತರ ಕಳಿಸ್ಬೇಕಂತ. ಯಾರು ಎಲ್ಲ ಜೀವ ಉಳಿದ್ರೆ ಸಾಕು, ಇದ್ದದ್ದು ಉಳಿಸ್ಕೊಳ್ಳುವ ಪರಿಸ್ಥಿತಿಯಲ್ಲಿ ಇರುವಾಗ ಅವರ ಆಲೋಚನೆ ನೋಡಿ. ನಾನಿದನ್ನು ಯಾಕೆ ನಿಮ್ಮ ಮುಂದೆ ಹೇಳ್ತೇನೆ ಅಂತ ಹೇಳಿದ್ರೆ, ಇದನ್ನು ನಮ್ಮ ಮಕ್ಕಳಿಗೆ, ನಮ್ಮ ಬಂಟ್ ಸಂಘದವರಿಗೆ ನಾವು ಸ್ಕಾಲರ್ಶಿಪ್ ಕೊಡ್ತೇವೆ, ಪ್ರಕಾಶಣ್ಣ ಕೊಡ್ತೇವೆ. ನಾನು ಹುಬ್ಬಳ್ಳಿ ಬಂಟರ ಸಂಘದಲ್ಲಿ ಇಪ್ಪತ್ತನೇ ವರ್ಷಕ್ಕೆ ನಾನು ಸೋಷಿಯಲ್ ವರ್ಕ್ ಸ್ಟಾರ್ಟ್ ಮಾಡ್ತಿದ್ದೆ. ನಮ್ಮದು ಐವತ್ತು ವರ್ಷ ಬಂಟ್ ಸಂಘ ಆಗಿದೆ. ಮೂವತ್ತೈದು ವರ್ಷದಿಂದ ಸ್ಕಾಲರ್ಶಿಪ್ ಕೊಡ್ತೇವೆ ಮಕ್ಕಳಿಗೆ. ಆ ಸ್ಕಾಲರ್ಶಿಪ್ ತಗೊಂಡಂತ ಮಕ್ಕಳು ಇವತ್ತು ದೊಡ್ಡ ದೊಡ್ಡ ಉದ್ಯೋಗದಲ್ಲಿದ್ದರೆ ಸಂಘದ ಗಮನ ಅವರಲ್ಲಿ ಇಲ್ಲ. ಅದು ಯಾಕೆ ಬರ್ತಾ ಇಲ್ಲ ಅಂತ ನಮಗೂ ಗೊತ್ತಿಲ್ಲ. ನಾವು ಹೇಳುವ ರೀತಿ ಸರಿ ಇಲ್ಲೋ. ಎಷ್ಟೋ ಸಾವಿರಾರು ಮಕ್ಕಳಿಗೆ ನಾವು ಡೊನೇಷನ್ ಕೊಟ್ಟು ಕೊಡಿಸಿದ್ದೇವೆ, ಕೊಟ್ಟಿದ್ದೇವೆ. ಇಲ್ಲ, ಅವರಿಗೆ ಆ ಭಾವನೆಗಳೇನೇ ಇಲ್ಲ. ಅದು ಯಾಕಿಲ್ಲ ಕೇಳಿದರೆ, ನಾನು ಈಗ ನಿಮ್ಮ ಭಾಗಕ್ಕೆ ಬರ್ತೇನೆ. ಇವತ್ತು ನಮ್ಮಲ್ಲಿ ಎಜುಕೇಷನ್ ತಗೊಂಡವರು ಅಥವಾ ಇಲ್ಲ ಅಂದರೆ, ನಾವು ಕನಿಷ್ಠ ಒಂದು ನಲವತ್ತು ವರ್ಷದ ಆಜುಬಾಜಲ್ಲಿ ನಮ್ಮಲ್ಲಿ ಇಪ್ಪತ್ತಾರು ಸಾವಿರ ಮಹಿಳೆಯರು ಬೇರೆ ಇಂಟರ್ ಕಾಸ್ಟ್ ಮ್ಯಾರೇಜ್ ಆಗಿದ್ದಾರೆ. ಇಪ್ಪತ್ತಾರು ಸಾವಿರ. ನಾವೀಗ ಹನ್ನೆರಡು ಲಕ್ಷ ಇದ್ದೇವೆ. ನಮ್ಮಲ್ಲಿ ಪ್ರತಿ ವರ್ಷಕ್ಕೂ ಎರಡು ಸಾವಿರ ಹೆಣ್ಣುಮಕ್ಕಳು ಹೊರಗಡೆ ಹೋಗ್ತಾ ಇದ್ದಾರೆ. ಎರಡು ಸಾವಿರ. ನಮ್ಮ ಗ್ರೋತ್ ಏನಾಗಿದೆ ಕೇಳಿದರೆ ಜೀರೋ ಜೀರೋ ಜೀರೋ. ಯಾಕಂದ್ರೆ ಈಗ ಮದುವೆ ಆದವರು ಒಂದು ಒಂದು ಸಾಕು, ಯಾವಾಗ ನಲವತ್ತು ವರ್ಷ ನಂತರ ನೋಡೋಣ ಅನ್ನುವ ಭಾವನೆಗಳಲ್ಲಿ ನಾವು ಬಂದಿದ್ದೇವೆ. ನಾವು ಹೇಳ್ತೇವೆ ಬಂಟ್ ಸಂಘ ಎಲ್ಲದರಲ್ಲಿ ಮುಂದಿದ್ದೇವೆ, ಪ್ರತಿ ಒಂದರಲ್ಲಿ ಮುಂದಿದ್ದೇವೆ, ಸತ್ಯ, ಎಲ್ಲದರಲ್ಲಿಯೂ ಮುಂದಿದ್ದೇವೆ. ಇದು ಹೋದರೆ ನಮ್ಮ ಸಂಘ ಎಲ್ಲಿ ಉಳಿಬೇಕು? ಯಾರೂ ಚಿಂತೆ ಮಾಡ್ತಾ ಇಲ್ಲ, ಯಾರೂ ಚರ್ಚೆ ಮಾಡ್ತಾ ಇಲ್ಲ. ಸಭಾ ಕಾರ್ಯಕ್ರಮ ಮಾಡ್ತೇವೆ. ಆ, ನಮ್ಮ ದಿನಕರ್ ಶೆಟ್ಟರಿಗೆ ಹೋಗುವಾಗ ಹೇಳಿ ಹೋದರು, ನಮ್ಮ ಹುಡುಗಿಯವರು ಆಕರ್ಷಿತವಾಗಿ ಕ್ರಿಕೆಟ್ ಪ್ಲೇಯರನ್ನು ಬೇರೆ ಸಮಾಜದವರನ್ನ ಮದುವೆ ಆಗ್ತಾರಂತ. ಅದು ಎಲ್ಲ ವಿಚಾರವನ್ನ ಇಲ್ಲಿ ನಿಂತು ಹೇಳಲಿಕ್ಕೆ ಬಹಳ ಮುಜುಗರ ಆಗ್ತದೆ, ಒಪ್ಪುವುದಿಲ್ಲ.
ಹೇಗೆ ಹೇಳೋದಂತೀರಿ, ನೀವು ಮನೆಯಲ್ಲಿ ಕೂತು ಆಲೋಚನೆ ಮಾಡಿ, ನಿಮ್ಮ ಮೊಮ್ಮಕ್ಕಳು ನಿಮ್ಮ ಮಕ್ಕಳು ಎಜುಕೇಶನ್ ತಗೊಳ್ತಾರೆ, ಅಮೇರಿಕಕ್ಕೆ ನೀವು ಅಥವಾ ಬೇರೆ ದೇಶಕ್ಕೆ ಮಾರಿ ಬಿಡ್ತೀರಿ, ವಾಪಸ್ ಬರುವುದೇ ಇಲ್ಲ ಅವರು. ಎಷ್ಟು ಜನರ ಮನೆ ಸಮಸ್ಯೆ ಇದೆ. ವೃದ್ಧಾಶ್ರಮ ಅನಾಥಾಶ್ರಮ ಅಂತ ಕಟ್ಕೊಂತ ಕೂತರು, ಅಲ್ಲಿಗೆ ನಾವು ಬೇಕಾದ್ರೆ ದುಡ್ಡು ಕಳಿಸ್ತೇವೆ ಅಂತಾರೆ. ಬಂಧುಗಳೇ, ಧಾರವಾಡ ಜಿಲ್ಲೆ ನಾವು ಒಂದು ವರ್ಷ ಸರ್ವೆ ಮಾಡುವಾಗ ಬಂಟ್ ಸಮಾಜದ ಇಪ್ಪತ್ತ್ಮೂರು ಕುಟುಂಬದವರು ಕ್ರಿಶ್ಚಿಯನ್ ಕಮ್ಯುನಿಟಿಗೆ ಹೋಗಿ ಜಾಯಿನ್ ಆದರು. ಇಪ್ಪತ್ತ್ಮೂರು ಫ್ಯಾಮಿಲಿ, ಮೂರು ಮಹಿಳೆಯರು ಮುಸ್ಲಿಮ್ನ ಮದುವೆ ಆದರು. ನಮ್ಮಲ್ಲಿ ಬಂಟ್ ಸಮಾಜದವರ ಆಸ್ತಿ ಮತ್ತು ಅಂತಸ್ತು ಅದನ್ನು ನೋಡಿ ಬೇರೆ ಸಮಾಜದವರು ಆಕರ್ಷಕರಾಗಿ ನಮ್ಮ ಮಹಿಳೆಯರ ನಮ್ಮ ಮಹಿಳೆಯರು ದೇಶದಲ್ಲೆಲ್ಲ ಇಡೀ ಪ್ರಪಂಚದಲ್ಲಿ ವಿಶ್ವ ಸುಂದರಿಯವರು ಐಶ್ವರ್ಯ ಎಲ್ಲ ನಮ್ಮ ಬಂಟ್ ಮಹಿಳೆಯರೇ. ಆ ಬಂಟ್ ಮಹಿಳೆಯರನ್ನು ಆಕರ್ಷಿತವಾಗಿ ಬೇರೆ ಜಾತಿಯವರು ಮದುವೆ ಆಗ್ತಾ ಹೋದರೆ, ಈಗ ನೀವು ಕೇಳಬಹುದು, ಬರೀ ಹುಡುಗಿದಷ್ಟೇ ಹೇಳಿದ್ರಲ್ಲ, ಹುಡುಗರಿದ್ದಾರೆ. ನನ್ನ ಕಡೆ ಒಂದು ನೂರೈವತ್ತರಿಂದ ಎರಡು ನೂರು ಜನ ಲೆಟ್ರ್ ಬರ್ದಾರೆ, ಸರ್ ನಮಗೆ ಹುಡುಗಿ ಸಿಗ್ತಾ ಇಲ್ಲ, ನಾವೆಲ್ಲ ಕರೆಕ್ಟ್ ಇದ್ದೇವೆ, ಯಾವ ದುಶ್ಚಟದಲ್ಲಿ ಇಲ್ಲ, ರೈತಾಪಿಗಳು, ನಾವು ಊರಲ್ಲಿದ್ದೇವೆ, ನಾವು ಏನು ಮಾಡಬೇಕಂತ ಕೇಳ್ತಾ ಇದ್ದಾರೆ. ಬಂಧುಗಳೇ, ಇದ್ರ ಬಗ್ಗೆ ನಾವು ಆಲೋಚನೆ ಮಾಡ್ತಾ ಇಲ್ಲ. ಕನ್ಯಾನ ಸದಾಶಿವಣ್ಣವರಲ್ಲಿ ನನ್ನ ಇನ್ನೊಂದು ಬಹಳ ಅತ್ಯಂತ ಪ್ರೀತಿಯಿಂದ ನಾನೇನಾದರೂ ತಪ್ಪು ಹೇಳಿದ್ರು ನೀವು ಕ್ಷಮೆ ಕೊಡ್ತೀರಂತ ಗೊತ್ತಿದ್ದು, ನೀವು ಎಲ್ಲರೂ ಇದರ ಬಗ್ಗೆ ಗಂಭೀರವಾಗಿ ಚಿಂತೆ ಮಾಡಿದರೆ ನಮ್ಮ ಸಮಾಜ ಉಳಿಬಹುದಂತ ನನ್ನ ಆಸೆ. ಇಲ್ಲ ಅಂತ ಹೇಳಿ ಹೇಳಿದರೆ ನಾವು ನೀವು ಡೊನೇಷನ್ ಕೊಟ್ಟು, ಪ್ರಕಾಶಣ್ಣ ನೀವೆಲ್ಲ ಕೊಟ್ಟು ಅತಿ ಉತ್ತಮವಾದ ಬಂಟರ ಸಂಘ ಮಾಡಿ ಏನು ಉಪಯೋಗ ಇದೆ ನೋಡಿ. ಮೊದಲು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ವಿದ್ಯಾಭ್ಯಾಸ ಮಾಡುವಾಗ ಅಥವಾ ನಮ್ಮ ಮಕ್ಕಳು ಮಾಡುವಾಗ ನಮ್ಮ ಸಂಸ್ಕಾರ ನಮ್ಮ ಸಂಸ್ಕೃತಿ ಇಲ್ಲಿ ಇದೆ, ನಮ್ಮ ಮಕ್ಕಳು ಅದನ್ನು ನೋಡಿ ಕಲಿತಾರೆ. ಅದೇ ನಾವು ಬಾಂಬೆ ಅಥವಾ bengaluru ಪೂನಾ ಹೋದವಾಗ ನಮ್ಮ ಜನಸಂಖ್ಯೆ ಕಮ್ಮಿ ಇರ್ತದೆ, ಅಲ್ಲಿಯ ಮಕ್ಕಳ ಅಲ್ಲಿಯ ಸಮಾಜದ ರೊಟ್ಟಿ ನಾವು ಸೇರಿ ಅಲ್ಲಿಯವರಾಗಿ ಆಗಿಬಿಡ್ತೇವೆ. ಹಾಗಾಗಿ ನಮ್ಮ ಸಮಾಜ ನಾವು ಅಲ್ಲಿ ಕುಸಿತ ಬರ್ತಾ ಇದ್ದೇವೆ ಅಲ್ಲಿ. ಹಾಗಾಗಿ ಇಲ್ಲಿಯೂ ಹೀಗಾದರೆ ಖಂಡಿತವಾಗಿ ನಮ್ಮ ಸಮಾಜದ ಬಗ್ಗೆ ನೀವು ಬಹಳ ಗಂಭೀರವಾಗಿ ವಿಚಾರ ಮಾಡಿದರೆ ಅದು ಇವತ್ತು ಇಂಥ ಸುರತ್ಕಲ್ ಬಂಟರ ಸಂಘದಲ್ಲಿ ನೀವು ನಿರ್ಣಯ ತಗೊಂಡು ಎಲ್ಲರೂ ಮಾಡಿದರೆ ಇದು ಯಶಸ್ವಿ ಆಗತ್ತಂತ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಬಂಟರ ಸಂಘದ ಅಧ್ಯಕ್ಷರು ಹಾಗೂ ಇಲ್ಲಿ ಇಷ್ಟ ತನಕ ಶಾಂತಚಿತ್ತರಾಗಿ ಎಲ್ಲ ಕೂತಂತ ಸಭಿಕರು ಮತ್ತು ಬಂಟ ಸಂಘದ ಅಣ್ಣ ತಂಗಿಯರು ಎಲ್ಲ ನಮ್ಮ ಸಮಾಜದವರೇ ಇದ್ದಾರೆ. ನೋಡಿ, ನಾವು ಬಂಟರ ಸಂಘ ಬಂಟರ ಸಮಾಜ ಅಷ್ಟೇ ಅಲ್ಲ, ಬಂಟರ ಸಮಾಜದವರದು ಎಲ್ಲ ಸಮಾಜದವರನ್ನ ನಾವು ಅತ್ಯಂತ ಪ್ರೀತಿಯಿಂದ ನೋಡುವ ಏಕೈಕ ಸಮಾಜ ಇದ್ದರೆ ದೇಶದಲ್ಲಿ ಅದು ಬಂಟರ ಸಮಾಜ. ಒಂದು ಕಡೆ ಇದು, ಇನ್ನೊಂದು ಕಡೆ ನಾವು ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತೇವೆ, kola ಮಾಡ್ತೇವೆ, ಊರಲ್ಲಿ ಏನಾದರೂ ಕೆಲಸ ಆಗಬೇಕಂದ್ರೆ ಬಂಟರ ಪಟ್ಟ ಕಟ್ತೇವೆ. ಕನಿಷ್ಠ ವರ್ಷಕ್ಕೆ ನೂರಾರು ಕೋಟಿ ರೂಪಾಯಿಯನ್ನ ಬಂಟರ ಸಮಾಜದವರು ಹಾಳು ಮಾಡ್ತಾರೆ. ನಮ್ಮ ಸಮಾಜವನ್ನು ಬೆಳೆಸಲಿಕ್ಕೆ ಇದ್ರ ಬಗ್ಗೆ ಆಲೋಚನೆ ಮಾಡಿದರೆ ಇದು ನಮಗೆ ಬಹಳ ಉತ್ತಮ ಆಗಬಹುದಂತ ನನ್ನ ಅನಿಸಿಕೆ. ನಾವು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೊಡ್ತೇವೆ, ಅದನ್ನೆಲ್ಲ ತಗೊಂಡು ಆಮೇಲೆ ನಮ್ಮನ್ನು ಎಲ್ಲಿ ಇಡ್ತಾರಂತ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.